ಈ ಪ್ರಕರಣದಲ್ಲಿ ಪೂಜಾ ಆಚಾರ್ಯವರು ಕೂಡ ಮತ್ತು ಜೆ ಕೆ ಕೃಷ್ಣ ಅವರು ಕೂಡ ಇಬ್ಬರೂ ಕೂಡ ತಪ್ಪು ಮಾಡಿದ್ದಾರೆ. ಆಗ ಬಂದಿದ್ದು ಏನಪ್ಪ ಅಂತ ಹೇಳಿದ್ರೆ, ಆ ಮಗು ನಂದೇ ಅಲ್ಲ, ಅವರು ಸುಳ್ಳು ಹೇಳ್ತಾ ಇದ್ದಾರೆ, ನಮ್ಮನ್ನು ಬಲಿಪಶು ಮಾಡ್ತಾ ಇದ್ದಾರೆ. ಅದರಿಂದ ನಾವು DNA ಕೊಟ್ಟಿದ್ದೀವಲ್ಲ, DNA report ಬರಲಿ, ಅದೇನಾಗುತ್ತೆ ನೋಡೋಣ. DNA report ಬಂತು, ಪಾಸಿಟಿವ್ ಆಗಿ ಬಂತು. ಪೂಜಾ ಆಚಾರ್ಯ ಏನು ಮಗ ಇದ್ದಾನೆ, ಅದರ ತಂದೆ ಜೆ ಕೃಷ್ಣ ಅಂತಾನೆ DNA report ಬಂತು. ಆಯ್ತು, ಓಕೆ, ಮಗು ಅವ್ರದ್ದೇ ಆಗೋಯ್ತು ಅಂದರೆ ಮದುವೆ ಆಗ್ಬೋದು. ಏನಾದರೂ ಮನಸ್ತಾಪ ಇರಲಿ, ಮದುವೆ ಆಗ್ಬೋದು. ಏನು ನಾವೇನು ಅನ್ಕೊಂಡಿದ್ವಿ ಅದೆಲ್ಲ ಉಲ್ಟಾ ಆಗುತ್ತೆ. ಈಗಲೂ ವಾದ ಮಾಡೋಕೆ ಶುರು ಮಾಡಿದ್ರು, ಅವರೇ ಸಾಧ್ಯನೇ ಇಲ್ಲ, ನಂದೇ ಮಗು ಅಲ್ಲ ಅನ್ನೋ ಥರ. ಒಂದು ಸಂಧಾನ ಮಾಡ್ಕೊಳ್ಳೋಣ, ಅವ್ರಿಗೂ ಕೂಡ ಬುದ್ಧಿ ಹೇಳೋಣ ಅಂತೇಳಿ ನಾವೆಲ್ಲ ಕೂತ್ಕೊಂಡು ಸುಮಾರು 2 ಬಾರಿನೂ ಕೂಡ ಜಗನ್ನಿವಾಸ್ ಅವರ ಜೊತೆಯಲ್ಲಿ ನಾವು ಮಾತಾಡ್ತೀವಿ. ನನ್ನ ಮಗ ಒಪ್ಪಲ್ಲ, ಹಂಗೆ ಹಿಂಗೆ ಇದೇ ಮಾತಾಡ್ತಾರೆ. ಮಗುನೇ ನಿಮ್ಮದು, ಎಲ್ಲೋದ್ರೂ ಆ ಮಗು ಅಪ್ಪನ್ನ ಬದಲಾಯಿಸೋಕ್ಕಾಗೋದಿಲ್ಲ. ನನ್ನ ಮೇಲೆ ಕೆಲವು ಆರೋಪಗಳು ಶುರುವಾಯಿತು ಸಮಾಜದಲ್ಲಿ. ನಂಜುಂಡಿಯವರು ಅಷ್ಟು ಜೋರಾಗಿ ಹೋರಾಟ ಮಾಡಿದ್ರು, ಈಗ ನೋಡಿದ್ರೆ ಸುದ್ದಿನೇ ಇಲ್ಲ. ಇವರೆಲ್ಲ ಅವ್ರ ಜೊತೆ ಶಾಮೀಲೇ ಆಗ್ಬಿಟ್ಟಿದ್ದಾರೆ.
ಪುತ್ತೂರಿನ ಶ್ರೀಕೃಷ್ಣನಿಂದ ಪೂಜಾ ಗರ್ಭಿಣಿಯಾದ ಪ್ರಕರಣ ಸಂಧಾನ ಮಾಡಿದ್ರೂ ಪ್ರಯೋಜನವಾಗಲಿಲ್ಲ ಎಂದ ಕೆಪಿ ನಂಜುಂಡಿ. ನಾವು ಹೋರಾಟ ಮಾಡಲಿಲ್ಲ, ಸಂಧಾನ ಮಾಡಿದಷ್ಟೇ. ಪೂಜಾಳನ್ನ ಮದುವೆ ಆಗೋದಕ್ಕೆ ಮನಸ್ಸು ಮಾಡದ ಶ್ರೀಕೃಷ್ಣ ಸಮಯ ನೀಡಿದ್ರೂ ಕ್ಯಾರೆ ಅನ್ನದ ಶ್ರೀಕೃಷ್ಣ ಕುಟುಂಬ. ಬಿಜೆಪಿ ಮುಖಂಡ ಜಗನ್ನಿವಾಸ್ ಪುತ್ರ ಶ್ರೀಕೃಷ್ಣ ಮೊದಲು ಮಗು ನನ್ನದಲ್ಲ ಅಂತ ವಾದ ಮಾಡಿದ ಶ್ರೀಕೃಷ್ಣ ಬಳಿಕ DNA ಪರೀಕ್ಷೆ ಮಾಡಿಸಬೇಕು ಅಂತ ಆಗ್ರಹ. DNA ಪರೀಕ್ಷೆಯಲ್ಲೂ ಮಗುವಿನ ಅಪ್ಪ ಶ್ರೀಕೃಷ್ಣನೇ ಅಂತ ಸಾಬೀತಾದ್ರೂ ಮದುವೆಗೆ ನಿರಾಕರಿಸ್ತಾ ಇರೋ ಶ್ರೀಕೃಷ್ಣ ಪ್ರಕರಣ ಸುಖಾಂತ್ಯ ಕಾಣುವವರೆಗೂ ಹಿಂದೆ ಸರಿಯಲ್ಲ. ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕೆಪಿ ನಂಜುಂಡಿ ಪ್ರತಿಕ್ರಿಯೆ. ಪುತ್ತೂರಿನಲ್ಲಿ ಸ್ನೇಹಿತನಿಂದಲೇ ಯುವತಿ ತಾಯಿಯಾದ ಪ್ರಕರಣ ಸುಖಾಂತ್ಯ ಕಾಣುವವರೆಗೂ ನಾವು ಹಿಂದೆ ಸರಿಯಲ್ಲ ಅಂತ ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕೆಪಿ ನಂಜುಂಡಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಪುತ್ತೂರಿನಲ್ಲಿ ಶ್ರೀಕೃಷ್ಣ ಅನ್ನೋ ಯುವಕನಿಂದ ಪೂಜಾ ಅನ್ನೋ ಯುವತಿ ತಾಯಿಯಾಗಿದ್ಲು. ಈ ಪ್ರಕರಣ ರಾಜ್ಯದಾದ್ಯಂತ ಸುದ್ದಿಯಾಗಿತ್ತು. ಈ ಪ್ರಕರಣದಲ್ಲಿ ಶ್ರೀಕೃಷ್ಣ ಅವರ ಕುಟುಂಬದ ಜೊತೆ ಸಂಧಾನ ಮಾಡೋದಕ್ಕೆ ಸಾಕಷ್ಟು ಬಾರಿ ಕೆಪಿ ನಂಜುಂಡಿ ಅವರು ಪ್ರಯತ್ನವನ್ನ ಪಟ್ಟಿದ್ರು. ಆದ್ರೆ ಶ್ರೀಕೃಷ್ಣ ಕುಟುಂಬ ಪೂಜಾ ಅವರನ್ನ ತಮ್ಮ ಮನೆಯ ಸೊಸೆಯಾಗಿ ಒಪ್ಪಿಕೊಳ್ಳೋದಕ್ಕೆ ತಯಾರಿಲ್ಲ. ಇನ್ನೂ ಕೂಡ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಬೆಳವಣಿಗೆ ನಡೆದೇ ಇಲ್ಲ. ಆರಂಭದಲ್ಲಿ ಶ್ರೀಕೃಷ್ಣ ಆ ಮಗು ನನ್ನದಲ್ಲ ಅಂತ ವಾದವನ್ನ ಮಾಡ್ತಾ ಬಂದ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೀಕೃಷ್ಣ ಜೈಲು ಕೂಡ ಸೇರಿದ್ದ. ಬಳಿಕ ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದ. DNA ಪರೀಕ್ಷೆಯಲ್ಲಿಯೂ ಕೂಡ ಮಗು ಶ್ರೀಕೃಷ್ಣನದ್ದೇ ಅಂತ ಸಾಬೀತಾದ್ರೂ ಕೂಡ ಇನ್ನೂ ಕೂಡ ಪೂಜಾಳನ್ನ ಮದುವೆ ಆಗುವಂತಹ ಯಾವುದೇ ಪ್ರಯತ್ನಕ್ಕೂ ಕೂಡ ಶ್ರೀಕೃಷ್ಣ ಮುಂದಾಗಿಲ್ಲ. ಈಗಾಗಲೇ ಸಾಕಷ್ಟು ಬಾರಿ ಸಮಯವನ್ನ ಕೊಟ್ಟಿದ್ರು ಶ್ರೀಕೃಷ್ಣ ಕುಟುಂಬಕ್ಕೆ. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಪಿ ನಂಜುಂಡಿ ಅವರು ಕಲ್ಲಡ್ಕ ಪ್ರಭಾಕರ್ ಭಟ್ ಹಾಗೆ ಮಾಜಿ ಸಂಸದ ನಳಿನ್ ಕುಮಾರ್ ಅವರನ್ನ ಕೂಡ ಭೇಟಿಯಾಗಿ ಜಗನ್ನಿವಾಸ್ ರಾವ್ ಕುಟುಂಬದ ಜೊತೆ ಸಂಧಾನ ಮಾಡುವಂತೆ ಮಾತುಕತೆಯನ್ನ ಕೂಡ ನಡೆಸಿದ್ರು. ಸಾಕಷ್ಟು ಪ್ರಯತ್ನಗಳನ್ನ ನಿರಂತರವಾಗಿ ಕೆಪಿ ನಂಜುಂಡಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಆದ್ರೂ ಕೂಡ ಇನ್ನೂ ಕೂಡ ಶ್ರೀಕೃಷ್ಣ ಯುವತಿಯನ್ನ ಮದುವೆ ಆಗೋದಕ್ಕೆ ಸಿದ್ಧ ಇಲ್ಲ. ಹಾಗಾಗಿ ಈ ಒಂದು ಪ್ರಕರಣ ಅಂತ್ಯ ಕಾಣುವವರೆಗೂ ಕೂಡ ನಾವು ಹಿಂದೆ ಸರಿಯುವ ಮಾತೇ ಇಲ್ಲ ಅಂತ ಕೆಪಿ ನಂಜುಂಡಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ದೀವಿ, ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ದೀವಿ, ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ಹಾಗಂದ ಮಾತ್ರಕ್ಕೆ ನಾವು ಅದನ್ನ ಅಲ್ಲಿಗೆ ಕೈ ಬಿಟ್ಟುವಿ ಅಂತ ಅಲ್ಲ. ಯಾವುದೇ ಕಾರಣಕ್ಕೂ ಈ ಪ್ರಕರಣ ಸುಖಾಂತ್ಯ ಆಗೋವರೆಗೂ ನಾವು ಬಿಡಲ್ಲ ಅಂತ ಕೆಪಿ ನಂಜುಂಡಿ ಒಂದು ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ.
ಸುಮಾರು ಒಂದು 6-7 ತಿಂಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾಳ ಒಂದು ಏನು ನಡಿಬಾರ್ದಾಗಿತ್ತು ಅಂತ ಒಂದು ಪ್ರಕರಣ ನಡೆದು ಈ ವಿಚಾರ ಎಲ್ಲರ ಮನಸ್ಸಿಗೂ ಕೂಡ ತುಂಬ ನೋವಾಗಿದ್ದು, ಆ ಪ್ರಕರಣಕ್ಕೆ ಬೇರೆ ಬೇರೆ ರೀತಿಯಲ್ಲಿ ತಿರುವುಗಳು ಸಿಕ್ಕಿದ್ದು, ಅದಾದ ನಂತರ ನಾನು ಬಂದು ಭಾಗವಹಿಸಿದ್ದು. ನಾನು ನಮ್ಮ ಸಮಾಜದ ರಾಜ್ಯಾಧ್ಯಕ್ಷನಾಗಿ, ವಿಶ್ವಕರ್ಮದ ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯ ಒಂದು ತೀರ್ಮಾನ ತಗೊಂಡು ಏನು ನಮ್ಮ ಸಮಾಜದ ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಹಿಂದೆ ನಿಂತು ಎಲ್ಲ ರೀತಿಯಲ್ಲೂ ಭಾಗವಹಿಸಿದ್ದು ತಮಗೆ ಗೊತ್ತಿದೆ. ಈಗ ಏನು ಈಗ ಆರೋಪಿಯಾಗಿರ್ತಕ್ಕಂಥ ಕೃಷ್ಣ ಮತ್ತು ಅವರ ತಂದೆ ಜಗನ್ನಿವಾಸರಾವ್ ಮತ್ತು ಅವರ ಮಗಳು ಮತ್ತು ಜಗನ್ನಿವಾಸ್ ಅವರ ತಮ್ಮ, ಈ 4 ಜನ ಈ ಪ್ರಕರಣದಲ್ಲಿ ಈಗ ಚಾರ್ಜ್ ಶೀಟ್ ಸಲ್ಲಿಸಿರೋದ್ರಿಂದ ಅವರ ಹೆಸರುಗಳು ಕೂಡ ಬೆಳಕಿಗೆ ಬಂದಿದೆ. ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಇಂಥ ಪ್ರಕರಣಗಳು ಬೇರೆ ಬೇರೆ ರೀತಿಯಲ್ಲಿ ಭಾಳಷ್ಟು ರಾಜ್ಯದಲ್ಲಿ ಆಗ್ತವೆ. ಕೆಲವು ಮಾತುಕತೆ ಮುಖಾಂತರ ಸುಖಾಂತ ಆಗುತ್ತೆ, ಕೆಲವು ಮಾನವೀಯತೆ ದೃಷ್ಟಿಯಿಂದ ಸುಖಾಂತ ಆಗುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಒಳ್ಳೆಯದು ಆಗಿರೋದು ಉಂಟು. ಅದರಿಂದ ಇದು ಕೋರ್ಟು ಕಟಕಟೆ ಹೋರಾಟ ಅದು ಇದು ಅಲ್ದಿರ ಏನು ಇಬ್ಬರು ಪ್ರೀತಿಸಿದ್ದಾರೆ, ಇದನ್ನು ಸರಿ ಮಾಡಿಸುವಂಥ ಒಂದು ಸಂಧಾನವೂ ಕೂಡ ಯಾರಾದರೂ ಮಾಡ್ಬೋದು, ನೋಡೋಣ, ನಾನೇ ಮಾಡ್ಬೋದು ಅಂಥೇಳಿ ಯಾವುದೇ ಅವರ ವಿರುದ್ಧ ಯಾವುದೇ ರೀತಿಯಲ್ಲೂ ಕೂಡ ನಾನು ಮಾತಾಡ್ತೀರಾ. ಈ ಪ್ರಕರಣದಲ್ಲಿ ಪೂಜಾ ಆಚಾರ್ಯವರು ಕೂಡ ಮತ್ತು ಜೆ ಕೆ ಕೃಷ್ಣ ಅವರು ಕೂಡ ಇಬ್ಬರೂ ಕೂಡ ತಪ್ಪು ಮಾಡಿದ್ದಾರೆ. ಅದರಿಂದ ಇದೊಂದು ಸುಖಾಂತ ಆಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾನು ಕೋರ್ಟು ಹೋಗೋದಕ್ಕಿಂತ ಮುಂಚೆ, ಅಂದರೆ DNAಗೆ ಹೋಗೋದಕ್ಕಿಂತ ಮುಂಚೆ ಈ ಭಾಗದ ಏನು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ದಾರೆ, ಅವ್ರನ್ನ ಕಂಡಿದ್ದೆ, ಮತ್ತು ನಳಿನ್ ಕುಮಾರ್ ಕಟೀಲ್ರವ್ರನ್ನು ಕೂಡ ಕಂಡಿದ್ದೆ, ಮತ್ತು ಇಲ್ಲಿ ನಮ್ಮ BJPಯ ಜಿಲ್ಲಾಧ್ಯಕ್ಷರು ಸತೀಶ್ ಅವ್ರನ್ನು ಕೂಡ ಕಂಡಿದ್ದೆ. ಈಗ ನನಗೆ ಗೊತ್ತಿರುವಂಥ ಎಲ್ಲರೂ ಭೇಟಿ ಮಾಡಿ ಮಗು ಮತ್ತು ಪೂಜಾ ಮತ್ತು ಫ್ಯಾಮಿಲಿ ಸಮೇತ ಹೋಗಿ ಒಂದು ಮಾತುಕತೆ ಮೂಲಕ ಬಗೆಹರಿಸ್ಕೊಡಿಸಿ ನೀವು. ಯಾಕಂದರೆ ಇದು ಪುತ್ತೂರು ಹಿಂದುತ್ವದ ಒಂದು ಕಳಶ ಇದ್ದಾಗೆ. ದಕ್ಷಿಣ ಕನ್ನಡ ಏನಿವತ್ತು ಹಿಂದುತ್ವ ಇದೆ, ಅದೊಂದು ಶ್ರೇಷ್ಠವಾದ ಸ್ಥಳ. ಅಲ್ಲಿ ಹಿಂದುತ್ವವನ್ನೇ ನಂಬ್ಕೊಂಡಿರ್ತಕ್ಕಂಥ ವಿಶ್ವಕರ್ಮ ಸಮಾಜದ ಒಂದು ಹೆಣ್ಮಗು ಈ ಥರ ಅನ್ಯಾಯ ಆದಾಗ ಯಾರು ನಮಗೆ ರಕ್ಷಣೆ ಮಾಡ್ತಾರೆ? ಈ ವಿಶ್ವಕರ್ಮ ಸಮಾಜ ಎಲ್ಲ ಸಮಾಜಗಳ ಒಟ್ಟಿಗೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಗುಡಿಗೋಪುರಗಳನ್ನು, ಎಲ್ಲ ಸಾಂಸ್ಕೃತಿಕತೆ ಇನ್ನೊಂದು ಮುಖವಾಗಿ ಕೆಲಸ ಮಾಡಿರೋ ನಮ್ಮನ್ನು, ನಮ್ಮ ಸಮಾಜನ ಈ ಥರ ಆಗೋಯ್ತು ನಮ್ಮ ಸಮಾಜಕ್ಕೆ. ಇದು ತುಂಬ ಬೇರೆ ಬೇರೆ ರೀತಿ ಅರ್ಥ ಆಗುತ್ತೆ. ಎಲ್ಲರೂ ಸೇರಿ ಒಂದು ಸುಖಾಂತ್ಯ ಮಾಡೋಣ ಅಂತ ನಾನು ಭಾಳ ಪ್ರಯತ್ನ ಪಟ್ಟೆ. ಆಗ ಬಂದಿದ್ದು ಏನಪ್ಪ ಅಂತ ಹೇಳಿದ್ರೆ, ಆ ಮಗು ನಂದೇ ಅಲ್ಲ, ಅವರು ಸುಳ್ಳು ಹೇಳ್ತಾ ಇದ್ದಾರೆ, ನಮ್ಮನ್ನು ಬಲಿಪಶು ಮಾಡ್ತಾ ಇದ್ದಾರೆ. ಅದರಿಂದ ನಾವು DNA ಕೊಟ್ಟಿದ್ದೀವಲ್ಲ, DNA report ಬರಲಿ, ಅದೇನಾಗುತ್ತೆ ನೋಡೋಣ. ಆವಾಗ ಭಾಳಷ್ಟು ಜನ ನನಗೂ ಕೂಡ ಹೇಳಿದ್ರು, ಇರ್ಬೋದೇನೋ, ನೀವು ಮಾತ್ರ ನಿಮ್ಮ ಹೆಣ್ಮಗಳ ಬಗ್ಗೆ ಯೋಚನೆ ಮಾಡಿದ್ರೆ ಅವರು ಆ ಥರ ಯೋಚನೆ ಮಾಡಿದ್ರೆ ತಪ್ಪೇ ಇಲ್ವಲ್ಲ, DNAಗೆ ಹೋಗಿದೆಯಲ್ಲ, ರಿಪೋರ್ಟ್ ಹೋಗಿದೆ, ಅದು ಕೋರ್ಟ್ ಮುಖಾಂತರ ಹೋಗೋದು, ಜಡ್ಜ ಸಾಹೇಬರ ಸಮ್ಮುಖದಲ್ಲಿ ಆ ಸ್ಯಾಂಪಲ್ಸ್ ಪ್ರಕ್ರಿಯೆಗಳಾಗೋದು, ಅದು ಬಂದ ನಂತರ ಆಗಲಿ ಅನ್ನುವಂಥ ಉದ್ದೇಶದಲ್ಲಿ ಎಲ್ಲರೂ ಕೂಡ ಮೌನ ಆಗಿದ್ದರು. ನಿಜ ಹೇಳಬೇಕಾದ್ರೆ ನಾನು ಹೇಳಿದೆ, ನಾನು ಕೂಡ ಆಯಿತು ನೋಡ್ಬಿಡೋಣ, ಯಾಕಂದರೆ ಹುಡುಗಿನೂ ಏನಾದರೂ ಸುಳ್ಳುಗಳು ಹೇಳಿ ನಮಗೆ ನಾಳೆ ದಿನ ದಾರಿ ತಪ್ಪಿಸೋ ಕೆಲಸ ಆಗಬಾರ್ದು ಅಂತ ನಾನು ಕೂಡ ಆಯಿತು ಅಂತ ಸುಮ್ಮನೆ ಆದೆ. DNA report ಬಂತು, ಪಾಸಿಟಿವ್ ಆಗಿ ಬಂದ್ಬಿಡ್ತು.
ಪೂಜಾ ಆಚಾರ್ಯ ಏನು ಮಗ ಇದ್ದಾನೆ, ಅದರ ತಂದೆ ಜೆ ಕೃಷ್ಣ ಅಂತಲೇ DNA report ಬಂತು. ಅದು ಪೊಲೀಸ್ ಇಲಾಖೆ ಮೂಲಕ ಸ್ವತಃ ಪುತ್ತೂರಿನ ಇನ್ಸ್ಪೆಕ್ಟ್ರೇ ಇವರಿಗೆ ಮನವರಿಕೆ ಮಾಡಿದ್ರು. ಈಗ ಅದು ಪಬ್ಲಿಕ್ ಡೆಮೋದಲ್ಲಿ ಸಿಕ್ಕುತ್ತದಲ್ಲ. ಆಗ ನಮಗೊಂದು ಆಸೆ ಆಯಿತು, ಓಕೆ ಮಗು ಅವ್ರದ್ದೇ ಆಗೋಯ್ತು ಅಂದಮೇಲೆ ಮದುವೆ ಆಗ್ಬೋದು, ಈಗ ಏನಾದರೂ ಮನಸ್ತಾಪ ಇರಲಿ ಮದುವೆ ಆಗ್ಬೋದು. ಇದು ನಮ್ಮ ಏನು ನಾವೇನು ಅಂದ್ಕೊಂಡಿದ್ವಿ ಅದೆಲ್ಲ ಉಲ್ಟಾ ಆಗೋಯ್ತು. ಈಗಲೂ ವಾದ ಮಾಡೋಕ್ಕೆ ಶುರು ಮಾಡಿದ್ರು ಅವರೇ, ಸಾಧ್ಯನೇ ಇಲ್ಲ, ನಂದೇ ಮಗು ಅಲ್ಲ ಅನ್ನೋ ಥರ ಶುರು. ನಾವೆಲ್ಲ ಎಲ್ಲರೂ ಕೂತ್ಕೊಂಡು ಇಲ್ಲ ಇದು ಬೇರೆ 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 ರೀತಿಯಲ್ಲಿ ಹೋಗುತ್ತೆ, ಇದು ಹೋರಾಟದಿಂದ ಬಗೆಹರಿಸೋದಲ್ಲ, ಮಾತುಕತೆ ಮೂಲಕ ಸಂಧಾನದ ಮೂಲಕ ಮಾಡಬೇಕು ಅಂತ ಭಾಳ ಜನ ನಾವು ಮಾಡಿದ್ವಿ. ಇದರಲ್ಲಿ ನಮ್ಮ BJPಯ ಈಗಿನ ಜಿಲ್ಲಾಧ್ಯಕ್ಷರು ಸತೀಶ್ ಅವರು, ಅವರ ಸ್ನೇಹಿತರು ಮೈಸೂರಿನ ಹರೀಶು, ನಾನು, ನಮ್ಮ ಸಮಾಜದವರು ಎಲ್ಲ ಸೇರಿಕೊಂಡು ನಾವು ಒಂದು ಸಂಧಾನ ಮಾಡ್ಕೊಳ್ಳೋಣ, ಅವ್ರಿಗೂ ಕೂಡ ಬುದ್ಧಿ ಹೇಳೋಣ ಅಂಥೇಳಿ ನಾವೆಲ್ಲ ಕೂತ್ಕೊಂಡು ಸುಮಾರು 2 ಬಾರಿನೂ ಕೂಡ ಜಗನ್ನಿವಾಸ್ ಅವರ ಜೊತೆಯಲ್ಲಿ ನಾವು ಮಾತಾಡ್ತೀವಿ. ಅವರು ನನ್ನ ಮಗ ಒಪ್ಪಲ್ಲ ಹಂಗೆ ಹಿಂಗೆ ಇದೇ ಮಾತಾಡೋದು. ನಾವಂದು ಟೈಮ್ ತೊಗೊಂಡು ಹೇಳಿಯಪ್ಪ, ಮಗುನೇ ನಿಮ್ಮದು, ಎಲ್ಲೋದ್ರೂ ಆ ಮಗು ಅಪ್ಪನ್ನ ಬದಲಾಯಿಸೋಕ್ಕಾಗೋದಿಲ್ಲ, ಕಾನೂನು ಚೌಕಟ್ಟಿನಲ್ಲಿ ಇದ್ದೀವಿ ಅನ್ನೋದ್ರಿಂದ ನಾವು ಮಾತಾಡೋಕ್ಕಾಗ್ತಾಯಿಲ್ಲ ಅವರಿಗೆ, ಆದರೆ ತಪ್ಪು ತಪ್ಪೇ ಆಗುತ್ತೆ ನಾಳೆ ದಿನ, ನೋಡಿ ಸರಿಪಡಿಸ್ಬಿಡೋಣ ಅಂತ ನಾವು ಅವ್ರ ತಂದೆಗೆ ಭಾಳ ಸಾರಿ ಭಾಳ ರಿಕ್ವೆಸ್ಟ್ ಮಾಡಿದ್ವಿ ನಾವು. ಅವರು 2 ಸಾರಿ ಬರೋದಕ್ಕೆ 1.5 ತಿಂಗಳು ಟೈಮ್ ತೊಗೊಂಡಿದ್ರು ನಮ್ಮ ಹತ್ರ. ಆದರೂ ನಾವೆಲ್ಲ ಆಯಿತು ಆಯಿತು, ನಾನು ಬರ್ತಾಯಿದ್ದೆ, ಅಲ್ಲಿಂದ ಮಾತಾಡಿಸ್ತಾ ಇದ್ದೆ, ಸತೀಶ್ ಅವರು ಬರ್ತಾಯಿದ್ರು, ಅವ್ರ ಪದಾಧಿಕಾರಿಗಳೆಲ್ಲ ಕೂತ್ಕೊಂಡು ಒಳ್ಳೆ ರೀತಿಯಲ್ಲಿ ಮಾಡಿ ಆಗೋಗ್ಬಿಡುತ್ತೆ ಅಂದಾಗ ಮತ್ತೆ ಸೇಮ್ ಕತೆ, ನನ್ನ ಮಗ ಒಪ್ತಾ ಇಲ್ಲ ಅಂತ. 3 ತಿಂಗಳು ಹತ್ತತ್ರ ಆಗೋಯ್ತು ಸರ್. ಇದ್ರ ಮಧ್ಯೆ ನನ್ನ ಮೇಲೆ ಕೆಲವು ಆರೋಪಗಳು ಶುರುವಾಯಿತು ಸಮಾಜದಲ್ಲಿ. ನಂಜುಂಡಿಯವರು ಅಷ್ಟು ಜೋರಾಗಿ ಹೋರಾಟ ಮಾಡಿದ್ರು, ಈಗ ನೋಡಿದ್ರೆ ಸುದ್ದಿನೇ ಇಲ್ಲ, ಇವರೆಲ್ಲ ಅವ್ರ ಜೊತೆ ಶಾಮೀಲೇ ಆಗ್ಬಿಟ್ಟಿದ್ದಾರೆ ಅಂತ. ನಾನು ನಿಮಗೆಲ್ಲ ಗೊತ್ತಿರೋಂಗೆ ಹಣದಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಬಗ್ಗೋ ಅಂಥವನ್ನಲ್ಲ ನಾನೆಲ್ಲ. ನಾವೆಲ್ಲ ಒಂದು ಕೊಳಚೆ ಪ್ರದೇಶದಿಂದ ಬಂದಿರೋ ಇದೆಲ್ಲ ನೋಡಿರ್ತೇವೆ. ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೆ ಪ್ರಚಾರ ರಹಿತವಾದಂಥ ಸಂಧಾನ ಮಾಡಬೇಕು ಅಂತ ನಮ್ಮ ಉದ್ದೇಶ.
ಸಂಧಾನಕ್ಕೂ ಕೂಡ ಪ್ರಚಾರ ಬೇಕಾಗಿಲ್ಲ, ಇದು ಒಳ ಒಳಗಡೆ ಮಾಡಬೇಕು ಅಂತಲೇ ಎಲ್ಲ ಭಾಳ ತೂಕವಾಗಿರೋ ವ್ಯಕ್ತಿಗಳ ಜೊತೆ ಮಾತಾಡಿದ್ವಿ. ಆದರೆ ದೂರದಲ್ಲಿ ಏನೋ ನಡೀತಾ ಇದೆ, ಏನೋ ಸುದ್ದಿ ಇಲ್ಲ ಸುದ್ದಿ ಇಲ್ಲ ಅಂತ ನೋಡಿ, ಕೋರ್ಟಲ್ಲಿ ಕೇಸ್ ಇರೋದ್ರಿಂದ, ನ್ಯಾಯಾಂಗದ ಚೌಕಟ್ಟಿನಲ್ಲಿ ಈ ಕೇಸ್ ಆಲ್ರೆಡಿ ಧುಮುಕಿರೋದ್ರಿಂದ, ನ್ಯಾಯ ಏನು ಹೇಳುತ್ತೋ ಅದನ್ನು ನಾವು ತಲೆಬಾಗಿ ತಗೊಳ್ಬೇಕಾಗಿರುವಂಥ ಬದ್ಧತೆ ಇರೋದ್ರಿಂದ ನಾನೆಲ್ಲೂ ಬಾಯಿ ಬಿಟ್ಟಿಲ್ಲ. ಆದರೆ ನಮ್ಮ ಸಮಾಜದಲ್ಲೂ ಕೂಡ ಮತ್ತು ಬೇರೆ ಬೇರೆ ಈ ಮಗುಗೋಸ್ಕರ ಹೋರಾಟ ಮಾಡಬೇಕು ಅಂತ ಯಾರೆಲ್ಲ ಬಯಸಿದ್ರು ಅವ್ರ ಮನಸ್ಸಿನಲ್ಲೂ ಕೂಡ ನಂಜುಂಡಿಯವ್ರು ಸುಮ್ಮನೆ ಆಗ್ಬಿಟ್ರಲ್ಲ ಅನ್ನುವಂಥ ಒಂದು ಮಾತು ಕೇಳಿಬಂತು. ನಾನು ಮೊನ್ನೆ ಅವರಿಗೆ ಹೇಳಿದೆ, ನಿಮ್ಮದು ಕಂಡೀಷನು ಅವ್ರದ್ದು ಏನು ಆತ ಅಂತ ಮಾತಾಡುವಾಗ ನನಗೆ ಅದೆಲ್ಲ ನಾನಿವಾಗ ನನ್ನ ಕೈನ ನನ್ನ ಬಾಯಿನಲ್ಲಿ ನಾನು ಹೇಳೋದಕ್ಕೆ ಅಸಾಧ್ಯ. ಅಷ್ಟೊಂದು ಅವರ ಕಂಡೀಷನ್ನೆಲ್ಲ ಹೇಳೋಕ್ಕಾಗದೇ ಇರುವಂಥದ್ದು ಈಗ. ಅದಕ್ಕೆ ಅದನ್ನು ನಾವು ವಕೀಲರಿಗೆ ಕೊಟ್ಟಿದ್ದೇನೆ. ಅದನ್ನು ಸಾರ್ವಜನಿಕವಾಗಿ ನಾವು ಕೊಡ್ಬೋದಾ, ಪತ್ರಕರ್ತರ ಮೂಲಕ ಈ ರಾಜ್ಯಕ್ಕೆ ಕೊಡ್ಬೋದಾ, ಅವ್ರು ಕೇಳಿರೋ ಕಂಡೀಷನ್ಸು ಅಂತ ಕೊಟ್ಟಿದ್ದೇವೆ. ಇನ್ನೊಂದು 2-3 ದಿವಸದಲ್ಲಿ ಅದು ವಕೀಲರ ಅಭಿಪ್ರಾಯ ಬರ್ತದೆ. ಅದರ ಮಧ್ಯೆ ಇವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅಂದರೆ ಒತ್ತಡಗಳು ಮತ್ತೊಂದು ಮಗದೊಂದು ಇವ್ರಿಗೆ ಬಂದು ಇವರು ಕೂಡ ಏನು 3 ತಿಂಗಳಾಯಿತು ಬರೀ ಅವರು ಇವತ್ತು ನಾಳೆ ಅಂತಾರೆ. ಅವ್ರು ಕೇಳಿರೋದೆಲ್ಲ ನನ್ನ ಕೈನಲ್ಲಿ ನಾವು ಕಲ್ಪನೆ ಕೂಡ ಮಾಡೋಕ್ಕಾಗಲ್ಲ ಅಂಥ ಕಂಡೀಷನ್ಗಳು ಅವ್ರು ಕೇಳ್ತಾರೆ. ಅದು ಮಾಡೋಕ್ಕಾಗಲ್ಲ ಅಣ್ಣ, ನಾವು ಕೋರ್ಟ್ ಮೂಲಕ ಬಗೆಹರಿಸೋಣ. ಸೊ ಯಾವಾಗ ಈ ಒಂದು ತೀರ್ಮಾನಕ್ಕೆ ಬಂದ ಮೇಲೆ ನಾವಿದನ್ನ ಸಂಧಾನ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅವ್ರೇನು ಕೇಳಿದ್ದಾರೆ ಅದೊಂದು 2-3 ದಿನದಲ್ಲಿ ಬಂದ ಮೇಲೆ ಅವರು ಇವರು ಏನು ಮಾತಾಡಿದ್ದಾರೆ, ಯಾರು ಮಧ್ಯಸ್ಥಿಕೆ ಮೂಲಕ ಏನೆಲ್ಲ ಮಾಡಿದ್ದಾರೆ, ಅವ್ರ ಹತ್ರ ದಾಖಲೆಗಳಿದೆ, ಅದೆಲ್ಲನೂ ಕೂಡ ನಿಮ್ಮ ಮುಂದೆ ಇಡ್ತಾರೆ. ಅದು ಇವತ್ತಿನ ಪತ್ರಿಕಾಗೋಷ್ಠಿನಲ್ಲಿ ನಾನು ಹೇಳೋದು ಅಂದರೆ, ಪೂಜಾ ಆಚಾರ್ಯ ಅವರ ಈ ಕುಟುಂಬಕ್ಕೆ ಕಾನೂನು ಹೋರಾಟ ಒಂದು ತಾರ್ಕಿಕ ಅಂತ್ಯ ಕಾಣೋವರೆಗೂ ಕೂಡ ವಿಶ್ವಕರ್ಮ ಸಮಾಜ ಇವರ ಬೆನ್ನಿಂದೆ ಇರ್ತದೆ. ನಾನು ಇವರ ಬೆನ್ನಿಂದೆ ಇರ್ತೇನೆ. ನ್ಯಾಯಾಲಯ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಇವ್ರಿಗೆ ಅನ್ಯಾಯ ಮಾಡುವಂಥ ಪ್ರಕ್ರಿಯೆ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಕಣ್ಣೆದುರಿಗೆ ಎಲ್ಲವೂ ಇದೆ, ಆದ್ದರಿಂದ ನ್ಯಾಯ ನಮಗೆ ಸಿಗ್ತದೆ.
ನಮಗೀಗಲೂ ಚಂದ ಕುಟುಂಬವಾಗಿರಲಿ ಅಂತ ಬಯಸೋದು. ಈ ಹೋರಾಟ ಗೀರಾಟ ಎಲ್ಲ ಅದು ನಾವೆಲ್ಲ ನೋಡಿದ್ದೇವೆ ಸರ್. ಒಂದು ವಾರ 10 ದಿವಸ ಆದಮೇಲೆ ಏನಾಗ್ತದೆ ಅಂತಲೂ ಗೊತ್ತಿದೆ. ಹೋರಾಟದ ಮೂಲಕ ಇದು ಸರಿಪಡಿಸೋದೇ ಅನ್ನೋದಾಗಿದ್ದರೆ ನಾನು 3 ತಿಂಗಳಿಂದನೇ ಮಾಡಿಬಿಡ್ತಾಯಿದ್ದೆ. ಆದರೆ ಇದು ಮನಸ್ಸುಗಳು ಒಂದಾಗಬೇಕು, ಅವರಿಬ್ಬರು ಸ್ನೇಹಿತರಿದ್ದಾರೆ, ಏನೋ ಆಗುತ್ತೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡಿದ್ವಿ. ಇದರಲ್ಲಿ ಈ ಆರೋಪಗಳು ಬೇರೆ ಬಂದಾಗ ಬೇಡ, ಇದನ್ನು ಕ್ಲಾರಿಫೈ ಮಾಡೋಣ. ನಾವು ಹೋರಾಟ ಮಾಡಿಲ್ಲ, ಸಂಧಾನ ಮಾಡಿದ್ದೀವಿ. ಸಂಧಾನ ಅನ್ನೋದು ಇದು ಹೇಗಿರುತ್ತೆ ಅಂದರೆ, ಎಲ್ಲ ಒಂದು ಬಟ್ಟೆನೆಲ್ಲ ಅರ್ಧ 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 ಚಿಂದಿ ಮಾಡಿದ್ದನ್ನು ಮತ್ತೆ ಹೊಲಿಗೆ ಹಾಕಿ ಸರಿಪಡಿಸುವಂಥ ಕೆಲಸ, ತಾಳ್ಮೆ ಬೇಕಾಗಿತ್ತು. ಆದರೆ ಅವರು ಅದನ್ನು ಅಡ್ವಾಂಟೇಜ್ ತಗೊಂಡು ಭಾಳ ಭಾಳ ಕೇಳ ಅದನ್ನು ನಾನು ನಿಮ್ಮ ಹತ್ರನೂ ಕೂಡ ಹೇಳೋಕ್ಕಾಗಲ್ಲ. ಅಂಥ ಒಂದು ಕಂಡೀಷನ್ಗಳು ಹಾಕಿದಾಗ ಅದು ಆಗದೇ ಹೋಗುವಂಥ ಕೆಲಸ. ಅದರಿಂದ ಕಾನೂನು ಮೂಲಕ ಮಾಡೋಣ ಬಿಡಿ, ಅದನ್ನು ನಿಮ್ಮ ಮುಖಾಂತರ ಹೇಳೋಣ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.